ಪರಿಸ್ಥಿತಿಗಳು ಅದೇನೋ ಹೇಳ್ತಾರಲ್ಲ ಹಂಗೆ ಎಲ್ಲ ಅಟ್ಕಾಯಿಸ್ಕೊಂಡು ಒಂದೇ ಸರಿ ಬಂದ್ಬಿಡ್ತವೆ. ಅದು ನೀವು ಆಸುಪಾಸಲ್ಲಿ heavy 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 ಬೆಂಗಾಡು, ನಮ್ಮ ಕಡೆ ಬೆಂಗಾಡು ಬೇಯ್ತಾ ಇದೆ ಅಂತಾರೆ, ಅದೇ ಥರನೇ ಆಗ್ತಾಯಿದೆ. ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಈಗ ಟೈಮ್ ಬಂದು ಎಕ್ಸಾಕ್ಟಾಗಿ 9:58. ಏನಪ್ಪ ವಿಷಯ ಅಂತಂದರೆ, ಕೆಲಸ ಆಗುತ್ತೆ ನಮ್ಗೆ ಇವತ್ತು. ಒಂದು ರೇಷನ್ ಕೊಡ್ತಾ ಇದ್ದಾರೆ, ರೇಷನ್ ತೊಗೊಂಬರೋದು. ಇನ್ನೊಂದು ಮೋಟ್ರು ರೆಡಿ ಮಾಡಿಸ್ಕೊಳ್ಳಿಕ್ಕೆ ಐಟಮ್ನ ತೊಗೊಂಬಂದು ಅವ್ರಿಗೆ ಕೊಡೋದು. ಎರಡೂ ಕೂಡ ಒಂದೇ ಊರಲ್ಲಿರೋದ್ರಿಂದ ಆರಾಮಾಗಿ ಒಂದೇ ಹತ್ರ ಕೆಲಸ ಆಗುತ್ತೆ.
ಏನು?
ತಿಂಡಿ ತಿಂಡಿ ಆಯ್ತಣ್ಣ?
ಇನ್ನೂ ಇಲ್ಲಪ್ಪ. ಸಿಲ್ಟ್ ಹೋಗ್ಬೇಕು ಕಣಪ್ಪ, ಸಿಕ್ಕಾಪಟ್ಟೆ ಮೋಟ್ರ್.
ಓ, ಅದೇ ಸಮಸ್ಯೆ.
ಹೋಗಪ್ಪ ಅಂತ ಹೇಳಿ ಹೇಳಿ ಎರಡು ಬೇಕು ಹೇಳಿ. ದರ್ಶನ ಬರಲಿಲ್ಲ.
ಯಾರೆಲ್ಲ ಹೋದರು? ಯಾರು ಇದು? ಅದೇನಾ ಯಾ ಬೇರೆದಾ?
ಅದೇ ಅದೇ ನಮ್ಮದೇ. ಅದೇ ಒಂದು ಪ್ಲಾಸ್ಟಿಕ್ ಮೆಸ್ ತರಬೇಕು, ಅದಕ್ಕೆ ಸಿಲ್ಟ್ ಹೋಗ್ದಂಗೆ ಹಾಕಿ.
ಹ್ಞೂ ಹ್ಞೂ ಹಾಂ,
ತಳದಾಗೆಲ್ಲ ಸಿಲ್ಟ್ ಬರ್ತಾಯಿತ್ತು ನಮ್ಮ ಮನೆಗೆ ಬೋರಲ್ಲಿ.
ಹೌದೌದು, ಶೀಲ್ಡ್ ಬರೋದ್ರಿಂದಲೇ ಸಮಸ್ಯೆಗಳು. ಮತ್ತು ಹೋಗ್ಬರಲ್ಲ ನಾನು?
ಹ್ಞೂ, ತಡಿ, ನಾನು ಕೊಡ್ತೀನಿ.
ಹ್ಞೂ, ಕೊಡು ಅದೇ.
ನಿಮಗೆ ಚೆನ್ನಾಗಿ ಬರೋವೆ, ಚೆನ್ನಾಗಿ ಬರೋ ನೀರು ಇದ್ರಾಗೆ.
ಹ್ಞೂ, ನಾವು ಒಂದೇ ಸಮಕ್ಕೆ ಬರೋವು ಕರೆಂಟ್ ಹೋಗೋವರೆಗೂ.
ಒಂದು ಕೊರತು ಬಿಡಪ್ಪ ಅಂತಲ್ಲ.
ಅಯ್ಯೋ, ಅದೇ ಸಮಸ್ಯೆ ಆಗಿರೋದು ಇವಾಗಿನ ಇದ್ರಾಗೆ ಒಂಥರ.
ತಗೋಪಿ, ಈ ಥರ ಒಂದು ಪ್ಲೇಟ್ ತಗೊಂಡು, ಹಾಂ, ಮಣ್ಣು ಸಿಲ್ಟ್ ಬಿಡಕ್ಕೆ ಹೋಗೋಣ.
ಹ್ಞೂ, ಇದು ಈ ಥರದ್ದೊಂದಾ?
ಮಣ್ಣು ಸಿಗುತ್ತೆ ಅಲ್ಲಿ. ಅದೊಂಥರ ಪ್ಲೇಟ್ ತಗೊಂಡು ಪ್ಲಾಸ್ಟಿಕ್ ಜಡೆ ತಗೊಂಡು.
ಪ್ಲಾಸ್ಟಿಕ್ ಜಲ್ಡೆನಾ?
ಹ್ಞೂ, ಅಲ್ಲಿ ಬೇರೆ ತಗೊಂಡಿಲ್ಲ ನೋಡೋಣ.
ಹ್ಞೂ,
ಹ್ಞೂ, ಅಷ್ಟು ತಗೊಂಡು ಸಾಕು.
ಅಷ್ಟೇನಾ?
ಹ್ಞೂ, ತಗೊಂಬಿಡ.
ಹ್ಞೂ ಹ್ಞೂ. ಸೊ ನೋಡಿ ಸ್ನೇಹಿತರೆ, ಇದು ರೈತರ ಒಂದು ಪರಿಸ್ಥಿತಿ. ಅದನ್ನು ಕರೆಕ್ಟಾಗಿ ರೆಡಿ ಮಾಡಿಸ್ಕೊಂಡು ಹೋಗಿ ಒಂದೂವರೆ ತಿಂಗಳು ಆಗಿಲ್ಲ, ಆಲ್ರೆಡಿ ಎಗೇನ್ ಸುಟ್ಟೋಗಿದೆ ಮೋಟ್ರು. ಈಗ ಅದನ್ನೇ ರೆಡಿ ಮಾಡ್ತಾಯಿದ್ರು ಅವರು. ಏನಪ್ಪ ಅಂತಂದರೆ ಶಿಲ್ಟ್ ಬರುತ್ತೆ. ಶಿಲ್ಟ್ ಅಂತಂದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಏನಪ್ಪ ಅಂತಂದರೆ ಈ ಕಪ್ಪು ಬಿಳಿ ಮಣ್ಣು ಬರುತ್ತೆ ಕೆಲವು ಟೈಮಲ್ಲಿ ನೀರಲ್ಲಿ. ಇದು ನೀವು ನೀರು ಕೆಲವು ಟೈಮ್ ಬೋರು ಡೈರೆಕ್ಟಾಗಿ ಬೋರ್ವೆಲ್ಲಿಂದ ಹೀಗೆ ಹಿಡ್ಕೊಂಡಾಗ ಅದು ಗೊತ್ತಾಗುತ್ತೆ. ತಳದಲ್ಲಿ ಕಪ್ಪು ವೈಟಿಗೆ ಒಂಥರ ಡಸ್ಟ್ ಬಂದಂಗೆ ಬಂದಿರುತ್ತೆ. ಸೊ ಅದು ಈ ಬೋರಲ್ಲಿ ಹೆವಿ ಆಗಿರೋದ್ರಿಂದ ಅದು ಹೋಗಿ ಮೋಟ್ರೆಲ್ಲ ಸುಟ್ಟೋಗಿದೆ ಅಂತ ಹೇಳಿದ್ರು. ಸೊ ಏನೂ ಮಾಡೋಕ್ಕಾಗಲ್ಲ ಇವಾಗಿನ ಪರಿಸ್ಥಿತಿ.
ಒಂಥರ ಮಳೆಯೊಂದಿಗೆ ರೈತರ ಜೂಜಾಟ ಅಂತಾರಲ್ಲ, ಅದು ಎದ್ದು ಕಾಣ್ತಾ ಇದೆ ಇವಾಗ. ಮೊನ್ನೆ ಒಂದು ಬೋರ್ವೆಲ್ಲಲ್ಲಿ ನೀರು ನಿಂತೋಗಿದೆ ಅಂತಂದೇಳಿ ಅದೇ ಮೋಟ್ರನ್ನ ತಗೊಂಡೋಗಿ ಇನ್ನೊಂದು ಬೋರ್ವೆಲ್ಲಿಗೆ ಬಿಟ್ಟಿದ್ದಾಯಿತು. ಅವಾಗೂ ಕೂಡ ಸೇಮ್ ಸಿಚುವೇಶನ್ನು 2-3 ಸರಿ ತೆಗೆದು ಬಿಟ್ಟು ರೆಡಿ ಮಾಡಿಸಿ ಒಂದೂವರೆ ತಿಂಗಳಾಗಿತ್ತು ಅಷ್ಟೇ. ಎಗೇನ್ ಸೇಮ್ ಸಿಚುವೇಶನ್ನು ಸುಟ್ಟೋಗಿದೆ. ಈಗ ಮತ್ತೆ ರೆಡಿ ಮಾಡ್ತಾ ಇದ್ದಾರೆ. ಬಟ್ ಇವಾಗ ಕೆಲವೊಂದು ಐಟಮ್ ಥರ ಕೇಳಿದ್ದಾರೆ, ಅದು ಹೋಗ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ನಾನು ಟಾರ್ ರೋಡಲ್ಲಿ ಹೋಗಲ್ಲ, ಹಿಂಗೆ ಲೆಫ್ಟಿಗೆ ತೊಗೊಂಡು ಇಲ್ಲಿ ಆಫ್ ರೋಡಲ್ಲಿ ಹೋಗ್ತೀನಿ. ಅದು ಮೋಟ್ರಿಗೆ ವೈಂಡಿಂಗ್ ವೈರು ಮೊನ್ನೆ ನಾನೇ ತನಕ ಕೊಟ್ಟಿದ್ದೆ. ಮೊನ್ನೆ ದಿನ ನೈಟು ತುಮಕೂರಿಂದ ಬರಬೇಕಾದ್ರೆ ನಾನೇ ತೊಗೊಂಬಂದಿದ್ದೆ. ಬಟ್ ನಮ್ಮ ಮೋಟ್ರಿಗೆ ಅಂತ ತಂದಿದ್ದಲ್ಲ ಅದು. ಆ್ಯಕ್ಚುಲಿ ಅವರು ರೆಗ್ಯುಲರ್ ಅದೇ ಕೆಲಸ ಮಾಡೋದ್ರಿಂದ ಅವ್ರು ತರಿಸಿದ್ದು. ಬಟ್ ಈಗ ನೋಡಿದ್ರೆ ಇವಾಗ ನಮ್ಮ ಒಂದು ಮೋಟ್ರಿಗೇ ಸುತ್ತಾ ಇದ್ದಾರೆ. ಪರಿಸ್ಥಿತಿಗಳು ಏನೋ ಹೇಳ್ತಾರಲ್ಲ ಹಂಗೆ ಎಲ್ಲ ಅಟ್ಕಾಯಿಸ್ಕೊಂಡು ಒಂದೇ ಸರಿ ಬಂದ್ಬಿಡ್ತವೆ. ಸೊ ಅವ್ರದ್ದೇ ಮೋಟ್ರು ಬೋರ್ವೆಲ್ಲಿಂದ ಎತ್ತೋದಕ್ಕೆ ಮತ್ತು ಇಳಿಸೋದಕ್ಕೆ ಅವ್ರದ್ದೇ ಜೀಪ್ ಇದೆ. ಸೊ ಅವರೇ ಮೋಟ್ರನ್ನು ರೆಡಿ ಮಾಡೋದ್ರಿಂದ ಅಷ್ಟೊಂದು ನಮಗೆ ಹೆವಿ ಅನಿಸಲ್ಲ, ಯಾಕೆಂದರೆ ಎಲ್ಲ ಅವ್ರದ್ದೇ ಇರೋದ್ರಿಂದ. ಅದು ನೀವು ಆಸುಪಾಸಲ್ಲಿ heavy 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 ಬೆಂಗಾಡು, ನಮ್ಮ ಕಡೆ ಬೆಂಗಾಡು ಬೇಯ್ತಾ ಇದೆ ಅಂತಾರೆ, ಅದೇ ಥರನೇ ಆಗ್ತಾಯಿದೆ. ಯಾರೋ ಕುರಿಗಳು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಮೇಯ್ಸೋದಕ್ಕೆ. ಸೊ ಕೋಳಿ ಶೆಡ್ ಮಾಡಿದ್ದಾರೆ ನೋಡಿ, ಇದು ಕೋಳಿ ಮೇಯ್ಸೋದಕ್ಕೆ ಮಾಡಿರೋಂಥ ಶೆಡ್ ಇದು. ಇಲ್ಲೆಲ್ಲ ರೇಷ್ಮೆ ಹಾಕಿದ್ದಾರೆ, ಇಪ್ಪು ನೇರಳೆ. ಸದ್ಯಕ್ಕೆ ನಮಗೆ ಮಳೆ ಕರೆಕ್ಟಾಗಿ ಬಂದುಬಿಟ್ರೆ ಏನು ಸಮಸ್ಯೆ ಆಗಲ್ಲ. ಕೆಲವರು ಕಾಲುಗುಣನೋ ಏನೋ ಗೊತ್ತಿಲ್ಲ, ಅವ್ರು ಕಾಲಿಟ್ಟರು ಅಂದರೆ ದರಿದ್ರ ಸುತ್ಕೊಳ್ಳುತ್ತೆ, ಮಳೆನೇ ಬರೋಲ್ಲ. ಕೆಲವು ಟೈಮಲ್ಲಿ ಸಾಕು ಸಾಕಂದರೂ ಮಳೆ ಬರೋದು. ಬಟ್ ಇವಾಗ ಮಳೆಗಾಲದಲ್ಲೇ ಮಳೆ ಸರಿಯಾಗಲಿಲ್ಲ. ಇಲ್ಲೆಲ್ಲ ತೋಟಗಳು, ಇದು ರೈಟ್ ಸೈಡಲ್ಲಿ ಪೂರ್ತಿ ಅಡಿಕೆ ತೋಟ. ನಾನು ಎದುರಿಗೆ ಕಾಣ್ತಾ ಇರೋದು ಅಡಿಕೆ ಮತ್ತು ತೆಂಗು. ಮುಂದೆ ಹಳ್ಳ ಹೋಗುತ್ತೆ ಸ್ನೇಹಿತರೆ. ಹಳ್ಳ ಲಾಸ್ಟ್ ಇಯರ್ ಬತ್ತೇ ಇರಲಿಲ್ಲ ಅದು. ಎವ್ರಿ ಡೇ ಎವ್ರಿ ಟೈಮ್ ನೀರು ಹರಿತಾ ಇತ್ತು, ಆ ಥರ ಮಳೆ ಆಗಿತ್ತು. ಬಟ್ಟು ಇತ್ತೀಚೆಗಂತೂ ಒಂದು ಹನಿ ನೀರಿಲ್ಲ ಅದರಲ್ಲಿ, ಫುಲ್ಲು ಬತ್ತೋಗಿದೆ. ನೋಡ್ಬೋದು ಇದೇ ಹಳ್ಳ ನೋಡಿ, ಎಲ್ಲ ಬತ್ಕೊಂಡು ಹೋಗೈತೆ. ಈ ಕಡೆ ನೋಡಿ, ಒಂದು ಹನಿ ನೀರಿಲ್ಲ ಅದರಲ್ಲಿ.
ಸಿಗ್ತಾ ಇಲ್ವಲ್ಲ ಗುರು, ಸಿಗ್ತಿಲ್ವೇ? ಒಳ್ಳೆ ಸಮಸ್ಯೆ ಆಯ್ತಲ್ಲ. ಎಲ್ಲಿ ಸಿಗೋದು ಕೇಳ ಹಂಗೆ. ಒಂದು ಚಿಕ್ಕ ಪ್ಲೇಟ್ಗೆ ಅಷ್ಟೊಂದು ಕಷ್ಟಪಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಸಿಗೋದು, ಬಟ್ ಇಲ್ಲೊಂದು ಅಂಗಡಿ ತೋರಿಸ್ತೀನಿ ನಿಮಗೆ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ನೋಡಿ. ಇದೇ ಅಂಗಡಿ, ಲೆಫ್ಟ್ ಸೈಡಲ್ಲಿ ವಾಹಿನಿ ಇದಕ್ಕೆ ಅಂಗಡಿ ಕಾಣ್ತಾ ಇದೆಯಲ್ಲ, ಇದೇ ಅಂಗಡಿ ಕ್ಲೋಸ್ ಮಾಡಿದ್ದಾರೆ. ಸೊ ಹಂಗಾಗಿ ತಗೊಂಡಿದ್ಯಾ ಅದು ಪ್ಲೇಟು? ಇದೊಂದು ಪ್ಲೇಟ್ ಬೇಕಾಯ್ತು ಕಾಣ. ಅದೊಂದು ಮಾತ್ರ ತಗೊಂಬರ್ರಿ ಅಂದರು. ಹಾಂ, ಸೇಮ್ ಸೈಜಾ? ದೊಡ್ಡದು ಕಣ ಕಾಣುತ್ತೆ. ಇದು ಕ್ಯಾಪ್ ರಿಮೂವ್ ಮಾಡ್ತಾರಲ್ವೇ? 1 ಮೀಟ್ರ್ ಕೊಡೋಣ ಮೆಶ್ಶು.
ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಇದೆ ಇದೆ ಇದೆ.
ಇದೇ ಇರಲ್ಲ. ಬರ್ರಿ ಕೊಡು.
ಹೆಂಗಣ್ಣ ಮೀಟ್ರು?
ಮೀಟರ್ 120.
ಒಂದು MRF tape ಅದರೊಳಗೆ ಹಾಕ್ಬಿಟ್ರೆ ಹಂಗೆ.
ಅಣ್ಣ, ಅವಪ್ಪಿ ಫೋನ್ ಮಾಡ್ಯಾರಂತೆ ಎಲ್ಲ ಬಾ ಎಲ್ಲಿಂದ. ಅದೇ ಅಂಗಡಿ. ಹಾಂ, ಇಲ್ಲ, ಇಲ್ಲಿ ಬೇರೆ ಅಂಗಡಿ, ಅಲ್ಲಿ ಮುಗ್ದೋಯ್ತು, ಅದು ಖಾಲಿ ಆಗೈತಿ. ಇಲ್ಲಿ ಬೇರೆ ಅಂಗಡಿಗೆ ಕಳ್ಸಿ ಫೋನ್ ಮಾಡಿ. ಅವ್ರ ಅಮೌಂಟ್ ಅವ್ರು ಇದು ಮಾಡ್ಕೊಂತಾರೆ. ಅಲ್ಲಿ ಮುಗ್ದು ಖಾಲಿ ಆಯ್ತಲ್ಲ, ಇನ್ನೊಂದು ಬೇರೆ ಅವ್ರ ಫ್ರೆಂಡ್ ಅಂಗಡಿ.
ದಾರ ಕೊಡು.
ಏನು ಬೇಡ ಬಿಡಿ. ನೋಡಿ, ಇಷ್ಟಕ್ಕೆ 100 ರೂಪಾಯಿ. ಇದು ನಮಗಿಷ್ಟು ಅವಶ್ಯಕತೆ ಇರಲಿಲ್ಲ, ಬಟ್ ತಾಂತಾ ಇದ್ದೀವಿ, ಅಲ್ಲಿ ಕೊಡಲ್ಲ ಅಂದಿದ್ದಕ್ಕೆ. ಇಲ್ಲಿ ಇನ್ನೊಂದೇನೆಂದರೆ ಎಲ್ಲ ಐಟಮ್ ಒಂದು ಅಂಗಡಿನಲ್ಲಿ ಸಿಗ್ತಾಯಿಲ್ಲ, ಅದು ಸಮಸ್ಯೆ ಆಗಿರೋದು ನಮಗೆ. ಇದಾಯಿತು, ಇನ್ನು ನಾನ್ ಸ್ಟಾಪ್ ಹೋಗ್ಬೇಕು ಬೇಗ. ಇಲ್ಲೇ 10:30 ಆಗೋಯ್ತು. ಕರೆಂಟ್ ಬರೋದ್ರೊಳಗೆ ಮೋಟ್ರ್ ಬಿಡಬೇಕು, ಇಲ್ಲ ಅಂತಂದರೆ ನೆನ್ನೆನೂ ಗಿಡಗಳಿಗೆ ನೀರಾದಿಲ್ಲ, ಇವತ್ತು ಗಿಡಗಳಿಗೆ ನೀರಾಯಲ್ಲ ಅನ್ನಂಗೆ ಆಗುತ್ತೆ. ಈ ಬಿಸಿಲಿಗೆ ಒಂದು ದಿನ ಗಿಡಗಳು ತಡ್ಕೊಳ್ಳೋದೇ ತುಂಬ ಕಷ್ಟ.
ಹ್ಞೂ, ಇನ್ನು ಇಲ್ಲಿ ಸುರೇಶ್ ಅಣ್ಣವ್ರ ಮಂತಕ್ಕೆ ಬಂದ್ವಿ ಈಗ ತಾಂಡು. ಹಾಂ.
ಬೋರ್ ಹೊಡಿತ ಅಲ್ಲೆಲ್ಲ ನೆಲ ಬೀಳುತ್ತೆ. ಅಂತಂದೆ ಬೇಕು, ಒಂದು ವಾರ ಹಿಡಿತೈತಿ ಒಂದು. ಹ್ಞೂ ಹ್ಞೂ ಏ ಹೊಡಸ್ಬೇಕು, ನಾಳೆಯಿಂದನೇ ಹೊಡಸ್ತೀರಿ. ಅದೇ ಈಗ ಏನು ಸಮಸ್ಯೆ ಐತೆ ಅಂದರೆ, ಈಗ ಊಟ ಮಾಡ್ಕೊಡೋಕ್ಕೆ ನಮ್ಮ ಮನೆಯವ್ರು ಬೇರೆ ಇಲ್ಲ, ಹುಡುಗರಿಗೆ ಎಕ್ಸಾಮ್ಗಳವೆ. ಈಗ ಹೋಟ್ಲ ತರಿಸ್ಕೊಂತೀರಾ? ಹಾಂ,
ಏನಾ ಕೊಡಿ.
ಊಟದ್ದು ಹೋಟ್ಲ ತರಿಸ್ಕೊಂತೀರಾ ಅಂದೆ, ಅದೇನು ಅಮೌಂಟ್ ಕೊಡೋದಾಗುತ್ತೆ? ಹಾಂ ಹ್ಞೂ ಸರಿ ಆಯಿತು. ಮತ್ತೆ ಹೆಂಗೆ ಮಾಡಂಗಿದ್ರೆ ಹೊಡಿಬೋದು, ಏನು ಸಮಸ್ಯೆ ಇಲ್ಲ. ಹಾಂ ಹ್ಞೂ ಈಗ ಸರಿ ಆಯಿತು, ಸಾಯಂಕಾಲ ಫೋನ್ ಮಾಡ್ತೀವಿ, ರಾಜು ಬರಲಿ. ಹಾಂ ಮಾಡ್ತೀರಾ? ಹಾಂ ಸರಿ ಆಯಿತು. ಹ್ಞೂ ಮಣ್ಣು ಹೊಡಿಸ್ಬೇಕು ಒಂದು ವಾರ.
ಅಣ್ಣ ಏನೋ ನಾನು ಯಾರಾದರೂ ಇರ್ತೀವಿ.
ಇದನ್ನು ತಗೊಂಡೋಗಲ್ಲ ಎತ್ತ
ತಗೊಂಡೋಗಿಲ್ಲ ಅದನ್ನು. ಏನು ಬರೋದಾ?
ಹಾಂ ತಗೊಂಡು ಅಲ್ಲಿಕ್ಕು, ನೀವು ಎತ್ತಾಗೆಲ್ಲ ಬೇಕಾಗ್ತದೆ ಎಲ್ಲ.
ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಹಾಗೆಯೇ ನಿಮ್ಗೆ ಏನಾದರೂ ಅನಿಸಿಕೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಮ್ಮಲ್ಲಿ ಏನಾದರೂ ಲೋಪದೋಷಗಳು ಏನಾದರೂ ಇದ್ದರೆ ತಿದ್ಕೊಳ್ಳೋ ಒಂದು ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.